Super super super.
super 1000 ರೂಪಾಯಿ ಟಿಕೆಟ್ ವರ್ತಬಲ್ ಆಯ್ತಾ?
100%.
ಡಿ ಬಾಸ್ ಅವ್ರ ಎರಡು ಗೆಟಪ್ ಏನಿಸ್ತು?
Boss is back.
Okay.
Dhamaka.
Thank you bro. ಚೆನ್ನಾಗಿದೆ sir film, super. 100 days ಪಕ್ಕ.
ರಾಬರ್ಟ್ ಗೀತೆ ಚೆನ್ನಾಗಿದ್ಯಾ?
ರಾಬರ್ಟ್ ಗಿನ ಚೆನ್ನಾಗಿದೆ ಸರ್.
ಸೂಪರ್ ಆಗಿದೆ. ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ, ಸಖತ್ತಾಗಿದೆ ಮೂವಿ. ದರ್ಶನ್ ಫ್ಯಾನ್ ಅಂತ ಅಲ್ಲ, ನಾನು ದರ್ಶನ್ ಫ್ಯಾನೇ ಆದರೂ ಫ್ಯಾನ್ ಆಗಲ್ಲ. ಒಳ್ಳೆ ಮೂವಿ ಇದೆ, ಒಳ್ಳೆ ರೈತರ ಬಗ್ಗೆ ಎಲ್ಲದು ಒಳ್ಳೆ ಮೂವಿ ಇದೆ, ಬಂದು ನೋಡ್ರಿ. ಒಂದು ರೈತರ ಮೇಲೆ ಅಭಿಮಾನ ಜಾಸ್ತಿ ಆಗುತ್ತೆ.
Thank you.
Movie blockbuster hit ಪಕ್ಕ 100%.
ಅಯ್ಯೋ ಕೇಳಿಸ್ಕೊಳ್ಳಿ.
ಮೂವಿ ಸೂಪರ್ ಆಗಿದೆ. ಬಾಸ್ ಆಕ್ಟಿಂಗ್ ಅಂತೂ ಎಕ್ಸ್ಟ್ರಾಡಿನರಿ, ನೆಕ್ಸ್ಟ್ ಲೆವೆಲ್.
ಚೆನ್ನಾಗಿದೆ ಸರ್ ಮೂವಿ.
ಏನ್ ಇಷ್ಟ ಆಯ್ತು?
ರೈತರ ಪರವಾಗಿದೆಯಲ್ಲ, ನಮ್ಮ ಪರವಾಗಿ ಇರೋದ್ರಿಂದ ಚೆನ್ನಾಗಿದೆ ಫಿಲಂ.
ಸರ್, ದರ್ಶನ್ ಸರ್ಗೆ ಇದ್ರಿಂದ ಅವಾರ್ಡ್ ಬರುತ್ತೆ, ಅವಾರ್ಡ್ ಬರುತ್ತೆ ಅಂತ ಹೇಳ್ತಿದ್ರು.
ಅವರೇ ಒಂದು ಅವಾರ್ಡ್,
ಅವರೇ ಒಂದು ಅವಾರ್ಡ್, ಮತ್ತೆ ಮತ್ತೆ ಏನ್ ಅವಾರ್ಡ್ ಕೊಡ್ತೀರಾ ಸರ್ ಅವ್ರಿಗೆ?
ಸಿನಿಮಾ
ಚೆನ್ನಾಗಿದೆ ಸರ್ ಮೂವಿ. ಕಾಟೇರ ಕರ್ನಾಟಕದಲ್ಲಿ ಸಲಾರ್ನ ಬಲಿ ಮಾಡಿದೆ.
ಏನ್ ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಬಾಸೇ ಇಷ್ಟ.
ಮೇಡಮ್, ಏನಿಸ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ ಸರ್.
ಮಿಡ್ ನೈಟ್ ಶೋ ಬಂದಿದ್ದೀರಾ, 1000 ಟಿಕೆಟ್ ವರ್ತಬಲ್ ಅನ್ಸ್ತಾ?
ವರ್ತ್ಗಿನ್ನ ಜಾಸ್ತಿನೇ ಇದೆ.
D boss acting okay.
3 ಅಡಿ 6 ಅಡಿ ಕಟೌಟ್ ಇದೆ, ಅದಕ್ಕೆ 1000 ರೂಪಾಯಿ ಲಕ್ಷ ರೂಪಾಯಿ.
Okay okay sir, cinema
ಏನಿಲ್ಲ, ಸೂಪರ್ ಆಗಿದೆ. ಕನ್ನಡ ಸಿನಿಮಾ ಬೆಳೆಸಿ, ಕನ್ನಡ ಸಿನಿಮಾ ಉಳಿಸಿ ಅಷ್ಟೇ.
Okay, boss acting?
ಜೈ D boss. Boss acting ಮಾತ್ರ ಮಾತಾಡಂಗೆ ಇಲ್ಲ. ಇವತ್ತಲ್ಲ ಮುಂದೆನಲ್ಲ ಯಾವತ್ತಿರು ಬಾಸ್ ಬಾಸ್ ಅಷ್ಟೇ.
ಏನ್
ನೆಕ್ಸ್ಟ್ ಲೆವೆಲ್ ಐತ್ ಗುರು.
ಮೂವಿ ಬಗ್ಗೆ ಎರಡು ಮಾತಾಡಂಗಿಲ್ಲ, 100 ಡೇಸ್ ಪಕ್ಕ ಓಡ್ತೆ sir. D boss super sir. ಕನ್ನಡದಲ್ಲೇ ಹೋಗ್ಬೇಕು ಅವ್ರು, ಕನ್ನಡದಲ್ಲೇ ಯಾವಾಗಲೂ ಇರ್ಬೇಕು ಸರ್ ಅವರು.
ತುಂಬಾ ಚೆನ್ನಾಗಿದೆ. ನಮ್ಮಲ್ಲಿ ಕ್ಯಾಸ್ಟಿಸಮ್ ಮಾಡಬಾರ್ದು, ಎಲ್ಲರೂ ಒಂದೇ. ಈ ಜಗತ್ತಲ್ಲಿ ಈ ಜಾತಿ ಮತ ಅನ್ಕೊಂಡು ಕೀಳು ಮೇಲು ಅಂತ ಈ ಭಾವನೆನ ತೊಲಗಿಸಬೇಕು ಹಾಗೂ ಇದನ್ನ ಎಲ್ಲರಿಗೂ ತಲುಪಿಸ್ಬೇಕು. ಮೆಸೇಜ್ ಒಳ್ಳೆ ಮೆಸೇಜ್ ಇದೆ, ತುಂಬಾ ಒಳ್ಳೆ ಮೂವಿ. Thank you.